ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಮಾಲೂರು ತಾಲೂಕು ಗೊಲ್ಲಪೇಟೆ ಮುಸ್ಲಿಂ ದರ್ವೇಶ್ ಕುಟುಂಬಕ್ಕೆ ಪ್ರಾಣ ಬೆದರಿಕೆ, ರಕ್ಷಣೆ ಕೊಡಲು ದಲಿತ ರಕ್ಷಣಾ ಸಮಿತಿ ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಮಾಸ್ತಿ ಹೋಬಳಿ ಗೊಲ್ಲಪೇಟೆ ಗ್ರಾಮ ಎಸ್ ಜಾವೀದ್ ಹಾಗೂ ಇವರ ಕುಟುಂಬದ ಮೇಲೆ ಇದೇ ಗ್ರಾಮದ ಕೆಲವು ಕಿಡಿಗೇಡಿಗಳು ಪ್ರಾಣ ಬೆದರಿಕೆ ಒಡ್ಡಿದ್ದು, ಇವರ ಕುಟುಂಬಕ್ಕೆ ನಾನಾ ರೀತಿಯ ಹಿಂಸೆ ದೌರ್ಜನ್ಯ ಮಾಡುತ್ತಿದ್ದಾರೆ. ಈ ಬಗ್ಗೆ ಜಿಲ್ಲಾಡಳಿತ ಇವರಿಗೆ ಸೂಕ್ತ ರಕ್ಷಣೆ ನೀಡಬೇಕೆಂದು ಜಾವೀದ್ ಕುಟುಂಬ ಹಾಗೂ ಕರ್ನಾಟಕ ದಲಿತ ರಕ್ಷಣಾ ಸಮಿತಿ ರಾಜ್ಯ ಮಹಾ ಪ್ರಧಾನ ಕಾರ್ಯದರ್ಶಿ ಎಂಎಸ್ ನಾರಾಯಣಸ್ವಾಮಿ ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸಿದ್ದಾರೆ. ಇದೇ ಗ್ರಾಮದ ಇಮ್ರಾನ್, ಮುಬಾರಕ್, ಶೇಖ್ ಫಾರೂಕ್, ಶೇಖ್ ಇನಾಯತ್, ಸರ್ದಾರ್ ಬೇಗ್, ಅಬ್ದುಲ್ ಇವರುಗಳು ಅಕ್ರಮ ಕೂಟ ಕಟ್ಟಿಕೊಂಡು ತಮ್ಮನ್ನು ಕೊಲೆ ಮಾಡಲು ಐದು ಲಕ್ಷ ಹಣ ಸುಪಾರಿ ಕೊಟ್ಟಿರುವುದಾಗಿ ವಿಡಿಯೋ ಮತ್ತು ಆಡಿಯೋ ಮೂಲಕ ತಿಳಿದು ಬಂದಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ನೊಂದ ಕುಟುಂಬದವರು ವಿವರಿಸಿದ್ದಾರೆ. ಮುಸ್ಲಿಂ ಸಮುದಾಯದಲ್ಲಿ ಒಳಪಂಗಡಗಳ ಆಚಾರ ವಿಚಾರಗಳ ಆಚರಣೆಗೆ ಸಂಬಂಧಿಸಿದಂತೆ ಇದಕ್ಕೆಲ್ಲ ಕಾರಣ ಇದಾಗಿದ್ದು, ಧಾರ್ಮಿಕ ಸ್ವಾತಂತ್ರ್ಯ ತಮಗಿದ್ದು ತಮಗೆ ಕಾನೂನು ರೀತಿ ನ್ಯಾಯ ಒದಗಿಸಬೇಕೆಂದು ನೊಂದ ಕುಟುಂಬ ಹಾಗೂ ದಲಿತ ರಕ್ಷಣಾ ಸಮಿತಿ ಮುಖಂಡರಾದ ನಾರಾಯಣಸ್ವಾಮಿ ಹಾಗೂ ಗಾಂಧಿನಗರ ರಾಜ್ಕುಮಾರ್ ರವರುಗಳು ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸಿದ್ದಾರೆ. Kittandur Venkatram, Punch T V news, Kolar.
ಆಲೆ ಹದೀಸಲ್ಲಿ ಇದೆಲ್ಲ ಪೂಜೆ ಮಾಡಬಾರ್ದು, ಫಾತಿಹಾ ಮಾಡಬಾರ್ದು, ಆಲೆ ಹದೀಸಲ್ಲಿ ಬಂದು ಸೇರಿಸ್ಕೊ ಅಂತ ನಮ್ಗೆ ತೊಂದರೆ ಮಾಡ್ತಾ ಇದ್ದಾರೆ.
ಇಷ್ಟೊತ್ತಿಗೆ ಟೈಮಿಂಗ್ಸ್ ಟೈಮಿಂಗ್ಸ್ ಸರಿಯಿಲ್ಲ ಅವರು. ಫೋನ್ ಮಾಡಿ ಯಾರಿಗಾನ.
ಆಲೆ ಹದೀಸ್ ಅವ್ರಿಗೆ ನಮ್ಗೆ ಏನು ಸಂಬಂಧನೇ ಇಲ್ಲ.
ಹೌದಾ, ಗೊತ್ತಿಲ್ಲ, ಹೋಗಿಲ್ಲ ನಾನು.
ಅವ್ರು ಬೇರೆ ಇದು, ನಮ್ದು ಬೇರೆ ಇದು.
ಹ್ಞೂ ಹ್ಞೂ ಹ್ಞೂ.
ನಮ್ದು ಸುನ್ನಿ, ನಾವು ಸೂಫಿಸಮ್ ಅವರು, ನಾವು ಸುನ್ನಿ ಕರ್ನಾಟಕ ಎದುರು ರಿಜಿಸ್ಟರ್ ಆಗೈತೆ ನಮ್ದು. ಅವರು ಆಲೆ ಹದೀಸರು ಬಂದು ನಮ್ಗೆ ತೊಂದರೆ ಕೊಡ್ತಾ ಇರೋದು.
ನಮ್ಮ ಮನೆ ಮೇಲೆ ಜೆಂಡೆನೂ ಇಟ್ಟಿದ್ದೀವಿ ಸರ್. ಇದು ನಮ್ಮ ಪ್ರಾಫಿಟ್ಟು ಜೆಂಡೆ ಇದೆಲ್ಲ ದೊಡ್ಡವರು ಕೈನಲ್ಲಿ ಹೇಳಿ ಕಳ್ಸೋದು, ಯಾಕೆ ಈ ಥರ ಭಜನೆ ಮಾಡ್ತೀರಾ ಮನೆಯಲ್ಲಿ, ಆ ಥರ ಬಂದು ಪದೇ ಪದೇ ಒಂದು ತ್ರೀ ಮಂತ್ಸ್ಗೆ ಒಂದ್ಸತಿ ಬಂದು ಮಸ್ಜಿದಿನಲ್ಲಿ ಎಲ್ಲ ಅನೌನ್ಸ್ಮೆಂಟ್ ಮಾಡೋದು.
ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಾ ಸಲಾಮ್ದು ಜೆಂಡೆ ಐತೆ ಮನೆ ಮೇಲೆ, ಅದೆಲ್ಲ ತೆಗಿಬೇಕು ಅಂತ ಹೇಳ್ತಾರೆ.
ರೀಸೆಂಟಾಗಿ ಟ್ವೆಂಟಿ ಏತ್ ಡಿಸೆಂಬರ್ಗೆ ಎರಡನೇ ಎರಡು ಗಂಟೆಗೆ ಫ್ರೈಡೆಗೆ ಬಂದು ಸೆವೆನ್ ಮಸ್ಜಿದಿನಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಸರ್. ಎಲ್ಲ ಮೆಂಬರ್ಸ್ ಪಾಲಿಟಿ ಅಲ್ಲಿ ಇರೋದು ಪಂಚಾಯತ್ ಮೆಂಬರ್ಸ್ ಎಲ್ಲರೂ ಬಂದು ಎರಡು ಗಂಟೆಗೆ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇವನು ಬಂದು ಫಾತೆಹ ಮಾಡ್ತಾನೆ, ಇದು ದರ್ಗಾನಲ್ಲಿ ಪೂಜೆ ಮಾಡ್ತಾನೆ, ಮನೆಯಲ್ಲಿ ಭಜನೆ ಮಾಡ್ತಾನೆ, ಎಲ್ಲರೂ ಬಂದು ನಮಗೆ ಸಹಾಯ ಮಾಡಿ ಅಂತ ಹೇಳಿದ್ದಾರೆ. ಏನ್ ತಪ್ಪು ಮಾಡಿದೀವಿ ಸರ್ ನಾವು? ಏನಾದರೂ ಕ್ರೈಮ್ ಮಾಡಿದ್ದೀರಾ? ಏನಾದರೂ ಮಾಡಿದೀರಾ ಜನ ಅವ್ರಿಗೆ?
ನಾವು ವಾದ್ಯಗೋಸ್ಕರ ಕೊಟ್ಟಿದ್ದೀರಿ.
ಎಲ್ಲರೂ ಇವ್ರಿಗೆ ಇವ್ರು ಇದ್ರೆ ತಾನೇ ಊರಿನಲ್ಲಿ ಈ ಥರ ಎಲ್ಲ ನಡೆಸೋದು ಅಂತ ಎಲ್ಲರಿಗೂ ನಮಗೆ ತುಂಬ ಭಯ ಆಗ್ತಾ ಇದೆ ಸರ್. ಯಾಕಂದ್ರೆ ನಮಗೆ ತುಂಬ ಚಿಕ್ಕ ಮಕ್ಳಿದ್ದಾರೆ, ನಮ್ಮ ಮನೆಯವರು ಇಲ್ಲ ಅಂದ್ರೆ ಹೇಗೆ ಹೇಳಿ ನೀವೇ?
ನಾನು ಪ್ರೈವೇಟ್ ಸ್ಕೂಲ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿ ಹೋಗಿ ಏನು ಮಕ್ಕಳಿಗೆ ಒಂದು ಹತ್ತು ಸಾವಿರ ಆಗಲಿ ಹನ್ನೆರಡು ಸಾವಿರ ಬಂದರೆ ಮಕ್ಕಳಿಗೆ ಫೀಸ್ ಆಗತ್ತೆ ಅಂತ ನಾನು ಆ ಥರ ಯೋಚನೆ ಮಾಡ್ತಾ ಇದ್ದೀನಿ. ನಮಗೆ ಇಲ್ಲಿಂದ ನಮ್ಮ ಮನೆಯವ್ರು ಮಾಡ್ತಾ ಇದ್ದಾರೆ, ಏನು ಬೆನಿಫಿಟ್ ಇಲ್ಲ ಸರ್. ಅವರು ಏನು ಮಾಡ್ತಾರೆ, ಒಬ್ಬರಿಗೆ ಒಳ್ಳೇದಾಗಲಿ ಅಂತ ಇದು ಮಾಡ್ತಾರೆ. ಈ ಥರ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಎಲ್ಲ ಊರೆಲ್ಲ ಸೇರಿ ಎಲ್ಲ ಪೊಲಿಟಿಷಿಯನ್ಸ್, ಪಂಚಾಯತ್ ಮೆಂಬರ್, ಒಂದು ನಮಗೆ ಮನೆಗೆ ನೀರು ಬೇಕಂದ್ರೆ ಹತ್ತು ಸರಿ ಅಲ್ಲಿ ಹೋಗಬೇಕು, ನಮಗೆ ನೀರು ಕೊಡ್ಬೇಕು, ನಲ್ಲಿ ಹಾಕಿ ನಲ್ಲಿ ಹಾಕಿ ಅಂತ ಆ ಥರ ನಾವು ಕೇಳಬೇಕು ಅವ್ರ ಹತ್ರ. ಮನೆಗೆ ಪೇಪರ್ಸ್ ಇಲ್ಲ ಸರ್. ಆಶ್ರಮ ಇದು ಮನೆ ಒಂದು ದೇವಸ್ಥಾನ ಕಟ್ಟಿದ್ದೀವಿ, ಅದು ಪೇಪರ್ ಇಲ್ಲ. ಸುಮಾರು ಹತ್ತು ವರ್ಷದಿಂದ ನಾವು ಅಲ್ಲಿ ಹೋಗಿ ಕೇಳ್ತಾ ಇದ್ದೀವಿ, ಪೇಪರ್ ಮಾಡಿಕೊಡಿ, ಪೇಪರ್ ಮಾಡಿಕೊಡಿ. ಇಲ್ಲ, ನಮ್ದು ಆಗ್ತಾ ಇಲ್ಲ. ಅವ್ರು ಏನು ಹೇಳ್ತಾರೆ, ನಾವೇ ಮೆಂಬರ್ಸ್, ನಮ್ಗೆ ಇದೆಲ್ಲ ಆಗೋಕ್ಕೆ ಕೊಡಲ್ಲ ಅಂತ ಹೇಳ್ತಾರೆ ಸರ್. ನಮಗೆ ತುಂಬ ಅವಮಾನ ಅಂದರೆ ತುಂಬ ಅವಮಾನ ಆಗ್ತಾ ಇದೆ.
ಇದು ಪೂಜೆ ಎಲ್ಲ ಮಾಡೋದು ಬಿಟ್ಬಿಟ್ಟು ಬಂದ್ಬಿಡಿ, ನಾವು ಮಾಡ್ಕೊಡ್ತೀರ ಅಂತ ಇಮ್ರಾನ್ ಹೇಳ್ತಾನೆ.
ನಾವು ಎಲ್ಲ ಮಾಡಿ ಕೊಡ್ತೀವಿ, ನೀವು ಇಲ್ಲಿಂದ ಆಚೆ ಕಡೆ ಬಂದ್ಬಿಡಿ, ನಾವೆಲ್ಲ ಮಾಡಿ ಕೊಡ್ತೀವಿ ಅಂತ ಹೇಳಿ. ನಮ್ಮ ಧರ್ಮ ಸರ್, ನಾವು ಪಾಲನೆ ಮಾಡ್ತಾ ಇರೋದು, ನಮ್ಮ ಟ್ರೆಡಿಷನ್ ಇದು, ನಮ್ಮ ಕಲ್ಚರ್ ಇದು, ಹೇಗೆ ನಾವು ಬಿಡೋಕ್ಕಾಗತ್ತೆ? ಕೇಳ್ಕೊಳ್ತಾ ಇದ್ದೀನಿ ಎಲ್ಲರ ಹತ್ರ, ನನಗೆ ತುಂಬ ಸಹಾಯ ಮಾಡಿ, ನಮ್ಮ ಮನೆಯವ್ರಿಗೆ ನಮ್ಮ ಫ್ಯಾಮ್ಲಿಗೆ ಸಹಾಯ ಮಾಡಿ. ಯಾಕಂದ್ರೆ ಇದೇ ಥರ ಮನಿ ಪವರ್, ಪೊಲಿಟಿಷಿಯನ್ ಪವರ್ ಎಲ್ಲ ತೋರಿಸ್ಕೊಟ್ರು ಬ್ಯಾಕ್ಗ್ರೌಂಡ್ ಫ್ಯಾಮಿಲಿ ಎಲ್ಲಿ ಹೋಗಬೇಕು ಅಂತ ತುಂಬ ಕೇಳ್ತಾ ಇದ್ದೀನಿ ಸರ್.
ಆ ಆ ಕೇಸರಿ ಬಣ್ಣ ಬಳಸಬಾರ್ದಂತ ಹೇಳೋದು ಯಾರಿಗೂ ರೈಟ್ಸ್ ಇಲ್ಲ. ಯಾಕಂದರೆ ಈ ಒಂದು ಹಸಿರಿದೆಯಲ್ಲ, ಹಸಿರೇನು ಮುಸ್ಲಿಮರ ಅವ್ರ ಅಪ್ಪನ ಆಸ್ತಿ ಸೊತ್ತಲ್ಲ, ಕೇಸರಿ ನಮ್ಮಪ್ಪನ ಆಸ್ತಿ ಅಲ್ಲ, ಬ್ರಾಹ್ಮಣರದ್ದು ಅಲ್ಲ, ಲಿಂಗಾಯತರದ್ದು ಅಲ್ಲ, ದಲಿತರದ್ದು ಅಲ್ಲ, ಈ ದೇಶದ ಎಲ್ಲ ಜನತೆಯ ಆಸ್ತಿ ನಮ್ಮ ರಾಷ್ಟ್ರಧ್ವಜ. ಅದರಲ್ಲಿ ಕೇಸರಿ, ಬಿಳಿ, ಹಸಿರು ಮೂರು, ಮಧ್ಯದಲ್ಲಿ ಚಕ್ರ. ಆ ಕಾನೂನು ಅಡಿಯಲ್ಲಿ ನಾವು ಆ ಧ್ವಜದ ಒಂದು ನೆರಳಲ್ಲಿ ಬದುಕ್ತಾ ಇದ್ದೀವಿ. ನಾವೇ ಖುದ್ದ ಹೋಗ್ತೀವಿ, ಶಾಸಕರನ್ನ ಮೀಟ್ ಮಾಡ್ತೀವಿ, ಮೀಟ್ ಮಾಡಿ ನಂಜೇಗೌಡರನ್ನ ಅವ್ರಿಗೆ ಎಲ್ಲ ದಾಖಲೆಗಳು ಒದಗಿಸ್ಕೊಡ್ತೀವಿ. ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಮತ್ತು ಊರಿನ ಗ್ರಾಮಸ್ಥರಲ್ಲಿ ಶಾಂತಿ ಭಂಗ ಆಗಬಾರ್ದು, ಶಾಂತಿ ಸುವಾಸನೆ ಕಾಪಾಡಬೇಕನ್ನೋ ಒಂದು ಉದ್ದೇಶದಲ್ಲಿ ಅಲ್ಲಿ ಡಿ ಆರ್ ವಿನ ಹಾಕ್ಸೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಇವರು ಸಮಸ್ಯೆಗಳು ಬಗೆಹರುವವರೆಗೂ ಯಾರಿಗೂ ತೊಂದರೆ ಆಗಬಾರ್ದು, ಇವರು ವಿರೋಧಿಗಳು ತೊಂದರೆ ಆಗಬಾರ್ದು, ಇವ್ರಿಗೂ ತೊಂದರೆ ಆಗಬಾರ್ದು. ಆ ರೀತಿ ಸುವ್ಯವಸ್ಥೆ ಕಾಪಾಡಿ ಪೊಲೀಸ್ ಬಂದೋಬಸ್ತ್ಗೆ ಒತ್ತಾಯ ಮಾಡಿ
ಆದರೆ ಇವರ ಧರ್ಮದಲ್ಲಿ ಏನು ನಮ್ಮಲ್ಲಿ S C S T O B ಸಿಗಳು ಈ ಥರ ಇದೆ, ಈ ಮುಸಲ್ಮಾನ್ ಧರ್ಮದಲ್ಲಿ ಈ ದರ್ವೇಶ್ ಅನ್ನೋದು ಒಂದು ಜನಾಂಗ. ಆ ಜನಾಂಗದ ಗುರುಗಳು ಆವತ್ತಿಂದ ಅವರು ಈ ಕೇಸರಿ ಶಾಲನೆ ಹಾಕಿ ಅವರು ಕಾರ್ಯಾಚರಣೆಗಳನ್ನ ನಡ್ಸ್ಕೊಂಡು ಬಂದಿದ್ದಾರೆ. ಈಗ ಅವರ ಶಿಷ್ಯರಾದಂಥ ಇವರು ಅದನ್ನೇ ಪಾಲನೆ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ತಪ್ಪು ಅನ್ನೋದಕ್ಕೆ ಈ ಭಾರತ ದೇಶದಲ್ಲಿ ಯಾರಿಗೂ ಹೇಳೋ ರೈಟ್ಸೇ ಇಲ್ಲ, ಹೇಳೋದಕ್ಕಿಲ್ಲ.
ರೈಟ್ಸ್.
ಅವ್ರ ಧರ್ಮ ಅವ್ರು ಹೆಂಗೆ ಬೇಕಾದ್ರೂ ನಡ್ಕೋಬೋದು, ಇರ್ಬೋದು. ಈಗಿರುವಂಥ ಸಂದರ್ಭದಲ್ಲಿ ಈ ಏನು ಈ ಕೇಸರಿ ಶಾಲನ್ನು ಹಾಕಿರೋ ಒಬ್ಬ ಮನುಷ್ಯನ ಇವರು, ನೀನು ಆರ್ ಎಸ್ ಎಸ್ ಪರವಾಗಿ ಕೆಲಸ ಮಾಡ್ತಾ ಇದೀಯಾ, ನೀನು ನಾವು ಮುಸಲ್ಮಾನರಲ್ಲಿ ನೀನು ಇಲ್ಲ, ನೀನು ನೀನು ಇದನ್ನೇನಾದರೂ ಬಳಸಿದ್ದೇ ಆದರೆ ನೀನು ನೀನು ಯಾವುದೇ ನಮ್ಮ ಮಸೀದಿಗಳಾಗಲಿ ನೀ ಇಲ್ಲಿ ಉಳ್ಕೊಳ್ಳೋದಕ್ಕಾಗಲಿ ಜಾಗ ಕೊಡೋದಿಲ್ಲ ಅಂತೇಳಿ ಅವ್ರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡಿ ಈಗ ಅವ್ರಿಗೆ ಕುಡಿಯೋದಕ್ಕೆ ನೀರು ಕೊಡಲ್ಲ ಅಂತಾರೆ. ಮತ್ತು ಅವ್ರು ಎಲ್ಲಾದರೂ ಹೋದರೆ ಅವ್ರ ಮೇಲೆ ಎಲ್ಲ ಮಸೀದಿಗಳಲ್ಲೂ ಮಾತಾಡಿ ಅವ್ರು ಈ ಥರ ಕೇಸರಿ ಶಾಲು ಬಳಸ್ತಾ ಇದ್ದಾರೆ, ಅವ್ರನ್ನ ಯಾವುದೇ ಕಾರಣಕ್ಕೂ ನೀವು ಅವ್ರನ್ನ ನಮ್ಮಲ್ಲಿ ಒಬ್ಬರಾಗಿ ಸೇರಿಸ್ಕೋಬಾರ್ದು, ನೀವು ಅವ್ರನ್ನ ಊರಿಂದ ಆಚೆ ಮಾಡಬೇಕು, ಗಡೀಪಾರು ಮಾಡಬೇಕಂತ ಇನ್ನಿತರೆ ಮಾತುಗಳೆಲ್ಲ ಮಾತಾಡಿ ಅವ್ರ ಮನಸ್ಸಿಗೆ ನೋವು ಮಾಡಿ ಅವ್ರೀಗ ಯಾವ ಪರಿಸ್ಥಿತಿಗೆ ಬಂದಿದ್ದಾರೆ ಅಂದರೆ ಪಾಪ ಅವ್ರಾಗ ಅವರೇ ಆತ್ಮಹತ್ಯೆ ಮಾಡ್ಕೊಂಬಿಡೋಣ ಅನ್ನೋ ಮಟ್ಟಕ್ಕೆ ಬಂದು.